ಕೊಡಗು ಪತ್ರಕರ್ತರ ಸಂಘದ ವಾರ್ಷಿಕ ಮಹಾಸಭೆ ಮತ್ತು ಅತ್ಯುತ್ತಮ ವರದಿಗಳಿಗೆ ನೀಡಲಾಗುವ 2023-24ನೇ ಸಾಲಿನ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಪತ್ರಿಕಾ ಭವನದಲ್ಲಿ ಭಾನುವಾರ ನಡೆಯಿತು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಸಮಾಜ ಸೇವಕ ಮಂಡಿಬೆಲೆ ರಾಜಣ್ಣ ಮಾತನಾಡಿ, ಪತ್ರಿಕೋದ್ಯಮ ಇಂದು ಕವಲು ಹಾದಿಯಲ್ಲಿದ್ದು ನಷ್ಟದ ಹಾದಿಯಲ್ಲಿದೆ. ಪತ್ರಕರ್ತರು ವೃತ್ತಿಯನ್ನಾಗಿ ತೆಗೆದುಕೊಂಡು ಪತ್ರಿಕೆಯಲ್ಲಿ ಕೆಲಸ ಮಾಡಿದಲ್ಲಿ ಜೀವನ ನಡೆಸುವುದು ಕಷ್ಟ. ಇದನ್ನು ಕೇವಲ ಪ್ರವೃತ್ತಿಯನ್ನಾಗಿ ಮಾತ್ರ ತೆಗೆದುಕೊಳ್ಳಬಹುದಾಗಿದೆ. ಹೆಚ್ಚಿನ ಪತ್ರಕರ್ತರು ಇಂದು ವೃತ್ತಿಗೆ ಅಗೌರವ ತರುವ ಕೆಲಸ ಮಾಡ್ತಾ ಇರುವುದನ್ನು ಕಾಣಬಹುದು. ಮೊದಲು ವೃತ್ತಿಗೆ ಗೌರವ ತರುವ ಕೆಲಸವನ್ನ ಪತ್ರಕರ್ತರಿಂದ ಆಗಬೇಕೆಂದರು.
ಪತ್ರಿಕೋದ್ಯಮದಲ್ಲಿ ಇವತ್ತು ನಾವು ಸಾಧನೆಗಳನ್ನು ಮಾಡಬೇಕಾದ್ರೆ ನಮ್ಮ ದೃಷ್ಟಿಯಲ್ಲಿ ನಾವು ನಮ್ಮನ್ನು ಜನ ನೋಡೋ ಥರ ನಾವು ಕಾರ್ಯಪ್ರವೃತ್ತರಾಗಬೇಕಾಗ್ತದೆ. ಯಾಕಂದರೆ ಯಾರೋ ಏನೋ ಎಲ್ಲೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದರ ಪರ್ಯಾಯವಾಗಿ ನಾವು ಮಾಡಬೇಕಂದ್ರೆ ಆಗಲ್ಲ. ನಾವು ಒಂದು ಗಟ್ಟಿಯಾಗಿ ನಿಂತು ಕಾರ್ಯಕ್ರಮಗಳನ್ನು ರೂಪಿಸೋದಿರ್ಬೋದು ಸಂಘದ ವಿಚಾರವಾಗಿ, ಇಲ್ಲ ಪತ್ರಿಕೆಗಳಲ್ಲಿ ಸುದ್ದಿಗಳನ್ನು ಪ್ರಕಟಿಸೋದಿರ್ಬೋದು. ಗಟ್ಟಿತನ ನಾವು ಯಾವಾಗ ತೋರಿಸ್ತೀವೋ ಜನ ನಮ್ಮನ್ನು ನೋಡ್ತಾರೆ ಹೊರತು, ಇಲ್ಲಾಂದರೆ ಇವತ್ತು ನಮ್ಮ ಪತ್ರಿಕೋದ್ಯಮ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ ಯಾವ ಕಾಲಘಟ್ಟಕ್ಕೆ ಹೋಗಿದೆ ಅಂತ. ನಮ್ಮ ಅನಂತ್ ಶೈನಾ ಸರ್, ನಮ್ಮ ರಮೇಶ್ ಅಣ್ಣ ಅವರು, ಇವರು ಪತ್ರಿಕೋದ್ಯಮಕ್ಕೆ ಬಂದಂಥ ಕಾಲಘಟ್ಟದಲ್ಲಿ ಪತ್ರಕರ್ತರನ್ನ ರಾಜಕಾರಣಿಗಳಿರ್ಬೋದು, ಯಾರೇ ಇರ್ಬೋದು, ಅವರ ಕಚೇರಿಗಳಿರ್ಬೋದು, ಅವ್ರು ಎಲ್ಲಿರ್ತಾರೆ ಹುಡ್ಕೊಂಡೋಗಿ ಸುದ್ದಿಗಳನ್ನು ಕೊಟ್ಟು ಸುದ್ದಿಗೆ ಒಂದು ಘನತೆ ಸಿಗ್ತಾ ಇತ್ತು. ಇವತ್ತಾಗಲ್ಲ. ಪತ್ರಿಕೋದ್ಯಮ ಬದಲಾವಣೆಯ ಪರ್ವದಲ್ಲಿ ನಾವೆಲ್ಲ ಇದ್ದೇವೆ. ಹಾಗಾಗಿ ಇವತ್ತು ನಾವು ಎಷ್ಟು ಜನ ಪತ್ರಕರ್ತರಿದ್ದಾರೆ, ಅದು ವೃತ್ತಿಯಲ್ಲಿ ನಾವು ಯಾವುದೇ ಒಂದು ಅಭ್ಯಾಸವನ್ನೇ ಮಾಡಿಲ್ಲ, ಟ್ರೈನಿಂಗು ಮಾಡಿರೋದಿಲ್ಲ.
ಉದ್ಯಮಿ ನಾಪಂಡ ಮುತ್ತಪ್ಪ ಮಾತನಾಡಿ, ಯಾವುದೇ ಸಂಘಟನೆಗಳು ವಿಭಜನೆಗೊಳ್ಳುತ್ತಾ ಸಾಗಿದಲ್ಲಿ ಅದು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಇದರಿಂದಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಿಲ್ಲ. ಸಾಕಷ್ಟು ಸವಲತ್ತುಗಳನ್ನು ಸರ್ಕಾರ ಪತ್ರಕರ್ತರಿಗೆ ನೀಡಿದ್ರೂ ಅವುಗಳಿಗೆ ವಿಧಿಸಿರುವ ಮಾನದಂಡದಿಂದಾಗಿ ಅದು ಎಲ್ಲ ಪತ್ರಕರ್ತರಿಗೆ ತಲುಪಲು ಸಾಧ್ಯವಾಗ್ತಾ ಇಲ್ಲ. ಗ್ರಾಮೀಣ ಪತ್ರಕರ್ತರಿಗೆ ವಿಶೇಷ ಮಾನದಂಡಗಳನ್ನು ಸರ್ಕಾರ ಮಾಡಬೇಕೆಂದರು.
ಆ ಉದ್ದೇಶಗಳನ್ನ ಬಿಟ್ಟು ಪತ್ರಕರ್ತರ ಸಂಘ ಬೇರೆ ದಾರಿಗೆ ಹೋದಾಗ ಅನಿವಾರ್ಯವಾಗಿ ಹಿರಿಯರು, ಪತ್ರಿಕಾ ರಂಗವನ್ನು ಬೆಳೆಸ್ಕೊಂಡು ಬಂದಿರುವಂಥವ್ರು, ಕಾಳಜಿ ಇರುವಂಥವ್ರು, ನೋವಿನಿಂದ ಇಲ್ಲೊಂದು ಸಂಘವನ್ನು ಕಟ್ಟೋದು ಅನಿವಾರ್ಯವಾಯಿತು ಹೇಳುವಂಥ ಮಾತನ್ನು ಅವ್ರು ಹೇಳಿದ್ರು. ನಿಜ, ನಾವು ನೋಡಿದ್ವಿ. ನಾವು ಕೆಲವು ವಿಚಾರಗಳನ್ನ ಬಹಿರಂಗವಾಗಿ ಮಾತಾಡುವಾಗಿಲ್ಲ. ನಮ್ಮ ಹತ್ರನೂ ಕೂಡ ಸಾಕಷ್ಟು, ಇವತ್ತು ಸಂಜೆ ಬರ್ತೀವಿ ಅಂತ ಹೇಳ್ತಾರೆ ಇನ್ನೊಂದು ಸಂಘದವ್ರು ಮನೆ ಹತ್ರ. ನಾನು ಬೇಡ ಅಂತ ಹೇಳುವಾಗ ಇಲ್ಲ, ನೀವು ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳುವಾಗೂ ಇಲ್ಲ, ಮಾಡಬೇಕಾಗ್ತದೆ. ಆದರೆ ಅವರಿಗೂ ಬುದ್ಧಿವಾದ ಹೇಳೋದೇನು ಅಂತ ಹೇಳಿದ್ರೆ, ನೀವು ಇದು ತಪ್ಪು, ಎಲ್ಲ ಒಂದಾಗಿ ನಡೆದ್ರೇನೆ ಪತ್ರಿಕಾ ರಂಗಕ್ಕೆ ಒಂದು ಶ್ರೇಯಸ್ಸು ಅಂತೇಳಿ ನನ್ನ ಅಭಿಪ್ರಾಯ. ಬಹುಶಃ ಕೆಲವು ಜಿಲ್ಲೆಗಳಲ್ಲಂತೂ ಹತ್ತತ್ತು ಸಂಘಗಳಾಗಿದ್ದಾವೆ. ನಮ್ಮ ಮಂಡ್ಯದಲ್ಲಿ, ಮೈಸೂರಲ್ಲಿ, ಹಾಸನದಲ್ಲಿ, ಬೆಂಗಳೂರು ಅಂತ ಹೇಳೋದೇ ಬೇಡ ಬಿಡಿ. ಆ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಅಂತ ಒಳ್ಳೆ ಬೆಳವಣಿಗೆ ಅಲ್ಲ ಈ ಸಮಾಜಕ್ಕೆ ಅಂತ ನನಗೆ ಅನಿಸ್ತದೆ.
ಜಾನಪದ ಪರಿಷತ್ನ ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ ಮಾತನಾಡಿ, ಬರವಣಿಗೆಯನ್ನು ಸಮಾಜದ ಹಿತಕ್ಕಾಗಿ ಬಳಸಬೇಕು. ಒಗ್ಗಟ್ಟಿನಿಂದ ಯಾವುದೇ ಕೆಲಸ ಮಾಡಿದರೂ ಅದರಿಂದ ಯಶ ಕಾಣಲು ಸಾಧ್ಯ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಕೇಶವ ಕಾಮತ್ ಮಾತನಾಡಿ, ಯಾವುದೇ ನೂತನ ಸಂಘಗಳನ್ನು ಕಟ್ಟಿ ಬೆಳೆಸೋದು ಕಷ್ಟದ ಕೆಲಸ. ಸಂಘದ ಸದಸ್ಯರೆಲ್ಲರೂ ಒಂದಾಗಿ ಸಂಘದ ಧ್ಯೇಯೋದ್ದೇಶಗಳ ಈಡೇರಿಕೆಗಾಗಿ ದುಡಿಯಬೇಕೆಂದರು.
ಕಲುಷಿತಗೊಂಡಾಗ ಒಂದಷ್ಟು ಉತ್ತಮ ಪತ್ರಕರ್ತರು ದೂರ ಸರಿಯಬೇಕಾದ, ನೆಲೆನೇ ಇಲ್ಲದಂತೆ ನಿಲ್ಲಬೇಕಾದ, ಅರ್ಹತೆ ಇದ್ರೂ ಗುರುತಿಸಲ್ಪಡದೆ ಇರುವ ಒಂದು ತ್ರಿಶಂಕು ಸ್ಥಿತಿಗೆ ಬಂದಾಗ ಈ ಒಂದು ಸಂಘವನ್ನ ಎಲ್ಲ ಮಿತ್ರರು ಒಗ್ಗೂಡಿ ಆರಂಭ ಮಾಡಿದರು. 2 ವರ್ಷಗಳ ಕಾಲ ಕಷ್ಟನೋ ನಷ್ಟನೋ, ನಾವು ಬೈತಾ ಇದ್ವೋ, ಖುಷಿ ಪಡ್ತಾ ಇದ್ವೋ,
ವಿರೋಧ ಅನ್ನೋದು ಕೂಡ ನಾವು ನೆಲೆ ನಿಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಮುರಳೀಧರ್ ಮತ್ತು ತಂಡ ಅದನ್ನು ಸಮರ್ಪಕವಾಗಿ ಮಾಡಿದೆ. ಯಾಕೆಂತಂದರೆ ಇವರು ಎಷ್ಟೊಂದು ಸಭೆಗಳು ಮಾಡ್ತಿದ್ರು ಅಂತ ಹೇಳಿದ್ರೆ, ತಿಂಗಳಿಗೆ ಒಂದು ಎರಡು ಸಭೆಗಳು ಇಲ್ಲಿ ಇದೇ ಸಭಾಂಗಣದಲ್ಲಿ ನಡೀತಾ ಇತ್ತು. ಅದರಿಂದಾಗಿ ನನಗೆ ಅದರ ಬಗ್ಗೆ ಮಾಹಿತಿ ಇರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ ನಾನು.
ಸಭೆಯ ಅಧ್ಯಕ್ಷತೆಯಿಂದ ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್.ಎ. ಮುರಳೀಧರ್ ವಹಿಸಿದ್ರು. ವೇದಿಕೆಯಲ್ಲಿ ಪತ್ರಿಕಾ ಭವನ ಸ್ಥಾಪಕ ಮ್ಯಾನೇಜಿಂಗ್ ಟ್ರಸ್ಟಿ ಟಿಪಿ ರಮೇಶ್, ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ರಂಜಿತ್ ಪಾಲ್ಗೊಂಡಿದ್ದರು. ಸಂಘದಿಂದ ನೀಡಲಾಗುವ ಪ್ರಶಸ್ತಿಗಳಿಗೆ ಆರು ಮಂದಿ ಪತ್ರಕರ್ತರು ಭಾಜನರಾಗಿದ್ದು, ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಆಗಿಲ್ಲ, ಆಗಿಲ್ಲ. Wait, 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 wait.
HT Anil, Vinod Moodagadde, DP Lokesh, Usha Preetham, TJ Praveen, Vignesh Bhutanakadu ಪ್ರಶಸ್ತಿಗೆ ಭಾಜನರಾದರು.
महागणपतिं मनसा स्मरामि, महागणपतिं मनसा स्मरामि, महागणपतिं मनसा स्मरामि। वसिष्ठवामदेवादिवन्दितमहागणपतिम्।
ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತಿನ ಮಹಾಸಭೆಯಲ್ಲಿ ನಾವು ಮಾಡಿಕೊಳ್ಬೇಕಾಗ್ತದೆ. ಅದಕ್ಕೆ ಬಹುತೇಕವಾಗಿ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ಸದಸ್ಯರ ಒಪ್ಪಿಗೆ ಇದೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ಅವರ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲರೂ ಸೇರಿ ಒಂದು ಹೊಸ ಆಡಳಿತ ಮಂಡಳಿಯನ್ನು ರಚನೆ ಮಾಡಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ಕಳೆದ 2 ವರ್ಷಗಳಿಂದ ಹಿಂದಿನ ಆಡಳಿತ ಮಂಡಳಿಯವರು ಒಂದು ಹೊಸ ಸಂಘವನ್ನು ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ತಂದು ನಡ್ಸ್ಕೊಂಡು ಹೋಗ್ಬೇಕಂತ ಕಾಲಘಟ್ಟದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಕೆಲಸ ಮಾಡಿದ್ದಾರೆ. ಅದು ಆರಂಭ ಕಾಲಘಟ್ಟದಲ್ಲಿ ಕೆಲಸ ಮಾಡಿದವರಿಗೆ ಮಾತ್ರ ಅದರ ಅರಿವು ಚೆನ್ನಾಗಿ ಇರ್ತದೆ. ಹಾಗಾಗಿ ಆ ಒಂದು 2 ವರ್ಷ ಕಳೆದಾದ ನಂತರ ಈಗ ನಡೀತಕ್ಕಂಥ ಈ ಮಹಾಸಭೆಯಲ್ಲಿ ಮುಂದಿನ 2 ವರ್ಷದ ಆಡಳಿತದ ಅವಧಿಗೆ ಮತ್ತೆ ಚುನಾವಣೆ, ಅವನು ಸ್ಪರ್ಧೆ ಮಾಡೋದು, ಇವನು ಸ್ಪರ್ಧೆ ಮಾಡೋದು, ಸಣ್ಣ ಸಣ್ಣ ಗೊಂದಲದ ಗೂಡಾಗೋದು ಬೇಡ ಅಂತೇಳಿ ಸರ್ವಸಮ್ಮತವಾಗಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಇವತ್ತು ಕೆಲಸವನ್ನು ಮಾಡಿದೆ.
ಎರಡು ದೃಶ್ಯ ಮಾಧ್ಯಮಕ್ಕೆ ಎರಡು ಪ್ರಶಸ್ತಿ, ಇನ್ನು ಐದು ಶಕ್ತಿ ದಿನಪತ್ರಿಕೆಯ ಸಲಹಾ ಸಂಪಾದಕರಾದಂಥ ಅನಂತ ಶಯನ ಸರ್ ಸಂಘ ಏನು ಪತ್ರಕರ್ತರ ಸಂಘದಿಂದಲೇ ಒಪ್ಪಿಗೆ ತೋರಿಸಬೇಕು ಅಂತ ಕೇಳ್ತೀನಿ. ಇದ್ರ ಬಗ್ಗೆ ಏನಾದ್ರು ಚರ್ಚೆ ಇದೆ?
ಅಪ್ಪಣ್ಣ ಮತ್ತು ಅವರದು ಎರಡು ದತ್ತಿ ಪ್ರಶಸ್ತಿಗಳು ಸೇರಿ ಮನಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತಾ ನಮ್ಮ ಮೆಚ್ಚುಗೆಯ ಚಪ್ಪಾಳೆ, ಶ್ಲಾಘನೆಯ ಚಪ್ಪಾಳೆಗೆ ಬರಲಿ ಅಂತ ಕೋರ್ತಾ, ಮುಂದಿನ ದಿನಗಳಲ್ಲಿ ಕೂಡ ಒಂದು ಅರ್ಥಪೂರ್ಣ ಕಾರ್ಯಕ್ರಮಗಳಿಗೆ ನಿಮ್ಮ ಬೆಂಬಲವನ್ನ ಸದಾ ಕೋರ್ತೇವೆ. ನಾವು ಬರೀ ಆರ್ಥಿಕ ಸಹಾಯ ಮಾತ್ರ ಅಲ್ಲ, ತನು ಮನದ ಸಹಕಾರ ಕೂಡ ಹಾಗೆ.